ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮದ ರಾಣಿಝರಿ ಬಂಡಾಜೆ ಫಾಲ್ಸ್ಗೆ ಬರುವ ಪ್ರವಾಸಿಗರ ಆನ್ಲೈನ್ ಟಿಕೆಟ್ ಫೋರ್ಜರಿ ಮಾಡಿ ಸರ್ಕಾರಕ್ಕೆ ಮೋಸ. ಸರ್ಕಾರದ ಹಣ ಫೋನ್ ಪೇ ಮೂಲಕ ಪ್ರಿಯತಮೆ ಖಾತೆಗೆ. ಸರ್ಕಾರದ ಒಂಬತ್ತು ಸಾವಿರ ಹಣ ಲವರ್ ಖಾತೆಗೆ ಜಮಾ. ಕಳಸ ಅರಣ್ಯ ಇಲಾಖೆಯ ಡಿಆರ್ಎಫ್ಒ ಚಂದನ್ ಗೌಡ ಅಮಾನತು. ರಾಣಿಝರಿ ಜಲಪಾತ, ಬಂಡಾಜೆ ಫಾಲ್ಸ್ ಬಳಿ ಟಿಕೆಟ್ ಗೋಲ್ಮಾಲ್. ಸದ್ಯಕ್ಕೆ ಒಂಬತ್ತು ಸಾವಿರ ಹಣವನ್ನು ಸರ್ಕಾರಕ್ಕೆ ಮೋಸ ಮಾಡಿರುವುದು ಸಾಬೀತು. ಇಲಾಖೆಗೆ ಲಕ್ಷಗಟ್ಟಲೆ ಹಣ ಮೋನಿಕಾ ಎಂಬ ಯುವತಿ ಖಾತೆಗೆ ಜಮಾವಾಗಿದೆ. ಬಂಡಾಜೆ ಫಾಲ್ಸ್ ಬಳಿ ಇನ್ನೂರಕ್ಕೂ ಅಧಿಕ ಜನರಿಗೆ ಟಿಕೆಟ್ ಇಲ್ಲದೆ ಫಾಲ್ಸ್ಗೆ ಅವಕಾಶ. ಮದ್ಯ ಚೆಕ್ ಮಾಡಲು ಹೋಗಿದ್ದ ಪೊಲೀಸರಿಗೆ ಸೀಸ್ ಆಗಿದ್ದ ಪ್ರವಾಸಿಗರು. ಜೂನ್ ತಿಂಗಳ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್, ಪ್ರವಾಸಿಗರ ನೋಂದಣಿ ಪುಸ್ತಕಕ್ಕೂ ಸಂಬಂಧವೇ ಇಲ್ಲ. ನಕಲಿ ಆನ್ಲೈನ್ ಟಿಕೆಟ್ ಮುದ್ರಿಸಿ ಸರ್ಕಾರಕ್ಕೆ ಮೋಸ ಮಾಡಿರುವ ಬಗ್ಗೆ ಇಲಾಖೆಗೆ ಸೂಕ್ತ ಕ್ರಮ ಕೈಗೊಂಡ ಕೊಪ್ಪ ಡಿಎಫ್ಒ ಉಪೇಂದ್ರ ಪ್ರತಾಪ್ ಸಿಂಗ್ ಅವರಿಂದ ಅಮಾನತು ಆದೇಶ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮದಲ್ಲಿ ಈ ಘಟನೆ.
ಹಿಡ್ದಿದೆ.
ಅದೇ ಹಿಡಿದಿದೆ.
ಸಡನ್ ಪಾಸ್ ಹಾಕೋಲ್ಲ.
ಇಲ್ಲ, ಹಲಸಿನ ಮರ ಮುರಿತಿ ಅಂದಲ್ರಿ, ಯಾವ್ದು ಹಲಸಿನ ಮರ ಮುರಿತಿ ಅಂದ್ರೆ?
ಹಲಸಿನ ಮರ ಮುರಿದಲ್ಲ, ಹಲಸಿನ ಮರ ಭೂಮಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.